ಎಷ್ಟು ಅದ್ಭುತವಾಗಿದೆ ಅಂದರೆ ಗೈಸ್, ಮನೆಯಲ್ಲಿ ಒಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಟೇಸ್ಟ್ ಮಾಡಿ, ಅಂದರೆ ಮಾಡಿಸ್ಬಿಟ್ಟು ಟೇಸ್ಟ್ ಮಾಡಿ ಹೆಂಗಿರ್ತದೆ ಅಂತ. ಅದಾದಮೇಲೆ ಕಮೆಂಟ್ ಮಾಡಿ. ಏನಂದರೆ ಇವಾಗ ಹೇಳ್ತಾ ಇದ್ದೀವಿ ಅಂದ್ಬಿಟ್ಟು ಏನೋ ಅವ್ರು ಮಾಡಿದ್ದಾರೆ, ಏನೋ ಒಂದು ರಿವ್ಯೂಸ್ ಕೊಡ್ತಾ ಇದ್ದಾರೆ, ಸೊ ಚೆನ್ನಾಗಿರ್ಲಿ ಚೆನ್ನಾಗಿರದೆ ಹೋಗ್ಲಿ ಕಮೆಂಟ್ ಮಾಡಿ ಅಂತಾರೆ. ಬಟ್ ಇದನ್ನ ಮನೇಲಿ ಒಂದ್ಸಲ ಟ್ರೈ ಮಾಡಿ ತಿಂದು ಆಮೇಲೆ ಕಮೆಂಟ್ ಮಾಡಿ ನಮ್ಗೆ ಹೆಂಗಿರ್ತದೆ ಅಂತ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭಾಳ ಟೇಸ್ಟಿಯಾಗಿದೆ.
ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆದಂಥ ಚಳಿ ಟೈಮಲ್ಲಿ ನಿಮ್ಗೆ ಏನಾದರೂ ಸ್ನ್ಯಾಕ್ಸ್ ಬೇಕನ್ಸುತ್ತಲ್ವ ಇಷ್ಟೊತ್ತಲ್ಲಿ, ಅದಕ್ಕೋಸ್ಕರ ಹಲಸಿನ ಹಣ್ಣು ತಿಂದು ನಿಮ್ಮ ಮನೇಲಿ ಏನಾದರೂ ಬೀಜ ಇದ್ದರೆ ಖಂಡಿತವಾಗ್ಲೂ ಎಸೆಯೋಕ್ಕೆ ಹೋಗಬೇಡಿ. ತುಂಬಾ ಅದರಲ್ಲಿ ಪ್ರೋಟೀನ್ ಇದೆ, ಫೈಬರ್ ಅಂಶ ಇದೆ. ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ ಏನೇನಿದೆ ಅಂತ ವಿಡಿಯೋದಲ್ಲಿ. ಸೊ ಅದರಿಂದ ಅದನ್ನು ಯೂಸ್ ಮಾಡಿಕೊಂಡು ಬೀಜನ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆದಂಥ ವಡೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಳಸೆ ಹಣ್ಣಿನ ಬಿತ್ತ ತೊಗೊಂಡಿದ್ದೀನಿ, ಒಂದು ಮೂವತ್ತೈದು ಹಳಸಿನ ಬಿತ್ತನ ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಫಸ್ಟು ಚೆನ್ನಾಗಿ ತೊಳ್ಕೊಬಂದಿದ್ದೀನಿ. ನೀವು ಬೇಕಾದ್ರೆ ಸಿಪ್ಪೆ ತೆಗೆದು ಕೂಡ ಹಾಕ್ಬೋದು. ಇವಾಗ ಒಂದು ಕುಕ್ಕರ್ಗೆ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ತೊಳೆದಿರೋ ಹಳಸಿನ ಬಿತ್ತ ಹಾಕೊಳ್ಳೋಣ. ಹಳಸಿನ ಬಿತ್ತ ಮುಳುಗಷ್ಟು ನೀರು ಹಾಕೋಣ. ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ನ ಸ್ಟವ್ ಮೇಲಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ಇದು ಒಂದು ಎಂಟರಿಂದ ಒಂಬತ್ತು ವಿಷಲ್ ಬರಬೇಕು. ಸೊ ಅಲ್ಲಿವರೆಗೆ ಬಿಡೋಣ. ಇವಾಗ ವೆಯ್ಟ್ ಬಿಟ್ಟಿದೆ, ಈ ರೀತಿ ಬಂದಿದೆ ನೋಡಿ. ಸಿಪ್ಪೆ ಎಲ್ಲ ಅದೇ ಬಿಟ್ಕೊಂಡಿದೆ ನೋಡಿ. ಈ ಥರ ಸಿಪ್ಪೆ ಬಿಡಿಸಿಲ್ಲ ಅಂದರೆ ಈ ಥರ ಅದೇ ಬಿಟ್ಕೊಳ್ಳುತ್ತೆ. ಇದನ್ನು ಈ ಥರ ಎಲ್ಲ ಸಿಪ್ಪೆನ ಸಪ್ರೇಟ್ ಮಾಡ್ಕೊಳ್ಳಿ. ಈ ಕಾಫಿ ಕಲರ್ ಹೀಗೆ ಇರಲಿ, ಏನಿಲ್ಲ.
ಇವ್ರು ನೋಡಿ ಹಸಿನೇ ತಿನ್ಕೊಬಿಡು ಹಂಗಿದ್ದಾರೆ ಇವರು ನಮ್ಮ ರೋಷಿತ್ ಗೌಡರು.
ಕೈ ಎತ್ತು ಹಸಿ. ಈ ನೀರನ್ನ ಯಾವುದೇ ಕಾರಣಕ್ಕೂ ಬಳಸಬಾರ್ದು, ಗ್ಯಾಸ್ ಆಗುತ್ತೆ. ಈ ಥರ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ, ಇದನ್ನು ಆಚೆ ಚೆಲ್ಲದಷ್ಟೇ. ನೋಡಿ ಈ ಥರ ಇದೆ. ಇದು ಬೀಜಗಳಿಗೆ ಮುಟ್ಟಿದ ತಕ್ಷಣ ಸ್ಮ್ಯಾಶ್ ಆಗಬೇಕು, ಅಷ್ಟು ಬೆಂದಿರಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗೆಲ್ಲ ಸಿಪ್ಪೆ ಬಿಡಿಸಾಗಿದೆ. ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಮಿಕ್ಸಿ ಜಾರ್ಗೆ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಇದನ್ನು ಹಚ್ಚಿ ಸಣ್ಣದಾಗಿ ಕೂಡ ನೀವು ಹಾಕೋಬೋದು, ನಾನು ಆಡ್ಸೋಕೆ ಹಾಕ್ತಾಯಿದ್ದೀನಿ. ಶುಂಠಿ ಈ ಥರ ಸಣ್ಣದಾಗಿ ಪೀಸ್ ಮಾಡಿ ಹೀಗೆ ಹಾಕ್ಬೋದು, ಆದರೆ ಬಾಯಿಗೆ ಸಿಕ್ಕಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ ಅಂತ ರುಬ್ಲಿಕ್ಕೆ ಹಾಕೋತಾ ಇದ್ದೀನಿ. ಈಗ ಈ ಬೀಜಗಳನ್ನ ಹಾಕೋಣ. ಅಳಸಲೆ ಹಣ್ಣಿನ ಬೀಜನ ಬೇಯಿಸಿಟ್ಟಿರೋಂಥದ್ದನ್ನ ಹಾಕೊಳ್ಳೋಣ ಮಿಕ್ಸಿಗೆ.
ಇದನ್ನು
Jackfruit seeds.
ನೀನು ಹೇಳಿದಲ್ಲಿ ಬರಲ್ಲ ಸುಮ್ಮನೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೊಳ್ಳೋಣ. ಈ ಥರ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ತರ್ತರಿಯಾಗೆ ರುಬ್ಕೊಳ್ಳಿ, ತುಂಬ ನೈಸಾಗಿ ಏನು ಬೇಡ. ಯಾವುದೇ ನೀರು ಹಾಕಿಲ್ಲ ನಾನು, ಅದಕ್ಕೆ ಇಷ್ಟು ಗಟ್ಟಿ ಇದೆ. ನೀವು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೋದು. ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು. ಎಲ್ಲ ರುಬ್ಬಿದಾಯಿತು. ಈಗ ಇದನ್ನು ಇದ್ರೊಳಗೆ ಹಾಕೊಳ್ಳೋಣ. ಒಂದು ದಪ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ, ಆಪ್ಷನಲ್ ಇದು. ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೂ ನಡೆಯುತ್ತೆ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಸಣ್ಣದಾಗಿ ಹಚ್ಚಿರೋಂಥದ್ದು, ಅಕ್ಕಿ ಹಿಟ್ಟು ಒಂದು ಕಪ್ಪಷ್ಟು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಎರಡು ಸ್ಪೂನಷ್ಟು, ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು, ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ರೆ ಸ್ವಲ್ಪ ನೀರು ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀವು ಪ್ರೋಟೀನ್ ಪೌಡ್ರೆಲ್ಲ ಬಳಸೋದಕ್ಕಿಂತ ಇದೇ ನ್ಯಾಚುರಲ್ ಪ್ರೋಟೀನ್. ಇದನ್ನೆಲ್ಲ ಬಿಸಾಕ್ತೀರಾ, ಬಿಸಾಕೋ ಬದಲು ಈ ಥರ ಯೂಸ್ ಮಾಡೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬೇಕಿದ್ರೆ ಹಾಕಿ, ಬೇಡ ಅಂದರೆ ಇಲ್ಲ. ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿನ. ನನಗೆ ಸ್ವಲ್ಪ ನೀರು ಬೇಕನ್ನಿಸ್ತಾ ಇದೆ, ಹಾಕೋತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ಈ ಥರ ಚಿಮ್ಕಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಆಗಬೇಕು. ಸ್ವಲ್ಪ ನೀರಾಗಿ ಚೆನ್ನಾಗಿ ಇದು ಮಾಡಿದ್ರೆ ಈ ಥರ ಆಗುತ್ತೆ. ಉಪ್ಪು ಸಾಕ, ಖಾರ ಸಾಕ ಒಂದ್ಸಲ ನೋಡ್ಕೊಂಡು ಬೇಕಾದ್ರೆ ಮತ್ತೆ ಹಾಕೋಬೋದು ನೀವೀಗ. ರೆಡಿಯಾಗಿದೆ. ಇವಾಗ ಒಂದು ಬಾಣಲಿ ಇಟ್ಕೊಳ್ಳಿ ಸ್ಟವ್ ಮೇಲೆ. ಸ್ಟವ್ ಆನ್ ಮಾಡಿಕೊಂಡು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾಯ್ಲಿಕ್ಕೆ ಇಡೋಣ. ಸ್ವಲ್ಪ ಎಣ್ಣೆ ಕೈ ಮಾಡ್ಕೊಂಡಿದ್ದೀನಿ. ಈ ಥರ ಉಂಡೆ ತಗೊಳ್ಳಿ, ವಡೆ ರೀತಿ ತಟ್ಟಬೇಕು. ನೀವು ಎಣ್ಣೆ ಕವರ್ ಮೇಲೆ ಬೇಕಾದ್ರೆ ತಟ್ಬೋದು. ನೋಡಿ ಎಷ್ಟು ತೆಳುವಾಗಿ ಬೇಕಾದ್ರೆ ಬರುತ್ತೆ. ಈ ಥರ ಮಾಡಿ ಇಟ್ಕೊಬಿಡೋಣ ಎಣ್ಣೆ ಕಾಯಿ ಅಷ್ಟರಲ್ಲಿ. ವಡೆ ಹೇಗೆ ತಟ್ತೀರಾ ಹಾಗೆ ತಟ್ಕೊಳ್ಳಿ. ತುಂಬಾ ಸುಲಭವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ವಡೆ ಬೇಕಾದ್ರೆ ಒಂದು ಸ್ವಲ್ಪ ಇದಾಗ್ಬೋದು ತಟ್ಟಬೇಕಾದ್ರೆ. ಇದು ಯಾವುದೇ ರೀತಿ ಹಿಂಸೆ ಕೊಡಲ್ಲ, ಚೆನ್ನಾಗಿ ಬರುತ್ತೆ. ಈ ಥರ ಉಂಡೆ ಮಾಡೋದು, ಹಿಂಗೆ ಮಾಡೋದು ಅಷ್ಟೇ. ಪ್ರೆಸ್ ಮಾಡೋದು ಮುಗೀತು. ಈ ಥರ ಎಲ್ಲನೂ ವಡೆ ತಟ್ಟಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಲಿ ಬಿಡೋಣ. ಎಣ್ಣೆ ಕಾದಿದೆ.
Slowly.
ಇವಾಗೆಲ್ಲ ಒಂದ್ಸಲ ಉಲ್ಟಾ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು. ಇವಾಗ ತಕ್ಕೋತಾ ಇದ್ದೀನಿ ನೋಡಿ, ಈ ರೀತಿ ಬಂದಿದೆ. ಹ್ಞೂ ವಡೆ ಎಲ್ಲ ರೆಡಿ ಆಯಿತು. ಇವಾಗ ನಮ್ಮ ರಂಗ ಅವ್ರಿಗೆ ಕೊಡೋಣ, ಹೇಗಿದೆ ಅಂತ ಹೇಳ್ತಾರೆ. ಮಾಡಿಬಿಟ್ಟು ಹೇಳಿ ಹೆಂಗಿದೆ ಅಂತ.
ಏನಿದು?
ವಡೆ.
ಮದ್ದೂರ್ದ?
ಇಲ್ಲ, ಹಳಸಿನ ಬೀಜ, ಹಳಸಿನ ಬೀಜ
ಬೆಂಗಳೂರ್ದು. ಬೆಂಗಳೂರು.
ನೋಡಿ ಹೆಂಗಿದೆ. ಕ್ರಿಸ್ಪಿ ಸೌಂಡ್ ಬರ್ತಾಯಿದೆ ಯೋಶಿತವ್ರ ಬಾಯಲ್ಲಿ. ಚೆನ್ನಾಗಿಲ್ವಾ ಯೋಶಿತ್? ಬರೀ ತಿಂತಾ ಇದ್ರೆ ಏನು ಹೇಳ್ತಾ ಇಲ್ಲ.
ಇದೆಲ್ಲ ತಿಂದ ಮೇಲೆ ರಿವ್ಯೂ ಕೊಡ್ಬೋದಾ?
ಹಾಂ ಹೇಳಿ, ಎಲ್ಲ ತಿನ್ಬೇಕಾ?
ಹಾಂ,
ಒಂದು ಅನ್ನ ಬೆಂದಿರೋದಕ್ಕೆ ಒಂದು ಕಾಳು ಅಕ್ಕಿ ಸಾಕ್ತಾನೆ ನೋಡೋಕ್ಕೆ.
ಎಷ್ಟು ಅದ್ಭುತವಾಗಿದೆ ಅಂದರೆ ಗೈಸ್, ಮನೆಯಲ್ಲಿ ಒಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಟೇಸ್ಟ್ ಮಾಡಿ, ಅಂದರೆ ಮಾಡಿಸ್ಬಿಟ್ಟು ಟೇಸ್ಟ್ ಮಾಡಿ ಹೆಂಗಿರ್ತದೆ ಅಂತ. ಅದಾದಮೇಲೆ ಕಮೆಂಟ್ ಮಾಡಿ. ಏನಂದರೆ ಇವಾಗ ಹೇಳ್ತಾ ಇದ್ದೀವಿ ಅಂದ್ಬಿಟ್ಟು ಏನೋ ಅವ್ರು ಮಾಡಿದ್ದಾರೆ, ಏನೋ ಒಂದು ರಿವ್ಯೂಸ್ ಕೊಡ್ತಾ ಇದ್ದಾರೆ, ಸೊ ಚೆನ್ನಾಗಿರ್ಲಿ ಚೆನ್ನಾಗಿರದೆ ಹೋಗ್ಲಿ ಕಮೆಂಟ್ ಮಾಡಿ ಅಂತಾರೆ. ಬಟ್ ಇದ್ರ ಮನೇಲಿ ಒಂದ್ಸಲ ಟ್ರೈ ಮಾಡಿ ತಿಂದು ಆಮೇಲೆ ಕಮೆಂಟ್ ಮಾಡಿ ನಮ್ಗೆ ಹೆಂಗಿರ್ತದೆ ಅಂತ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭಾಳ ಟೇಸ್ಟಿಯಾಗಿದೆ. ಏನಂದರೆ ಇದು ಬಳಸಿದಾರಲ್ಲ, ಏನದು, ಏನು ಸೊಪ್ಪು ಹೇಳ್ತಾರದು,
ಸಬ್ಸಿಗೆ ಸೊಪ್ಪು.
ಹಾಂ, ಸಬ್ಬಕ್ಕಿ ಸೊಪ್ಪು ಅಂತ ಹೇಳ್ತಾರೆ. ಆ ಸಬ್ಬಕ್ಕಿ ಸೊಪ್ಪು ತಿಂತಾಯಿದ್ರೆ ಆ ವಡೆನಲ್ಲಿ ಬರ್ತದೆ ಟೇಸ್ಟ್ ಮಾಡಿ, ಅದು ಗೊತ್ತಾಗುತ್ತೆ. ಬಟ್ ನಾವು ಹಲಸು ಬೀಜ ಹಾಕಿದ್ದೀವಿ ಅಂತ ಗೊತ್ತಾಗೋದೇ ಇಲ್ಲ, ನಾರ್ಮಲ್ ವಡೆ ಥರನೇ ಇದೆ. ಬಟ್ ಭಾಳ ಈಸಿ. ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ಸೊ ಮನೆಯಲ್ಲಿ ಟ್ರೈ ಮಾಡಿ ಆಮೇಲೆ ಕಮೆಂಟ್ ಮಾಡಿ ಹೆಂಗಿದೆ, ನೀವು ಹೇಳೋದು ಕರೆಕ್ಟ್ ಇದೆಯಾ ಇಲ್ಲ ಅಂತ.
ಹರ್ಷಿತ್, ನಿಂಗೆ ಹೆಂಗಿದೆ?
ಇದ್ರ ಮುಂದೆ ಮಧುರನೇನೂ ಇಲ್ಲ.
ಹ್ಞೂ ಚೆನ್ನಾಯ್ತಾ?
ಹ್ಮ್.
ಯಾರು ಬಂದರೆ ಈಸಿಯಾಗಿ ತಕ್ಷಣಕ್ಕೆ ಮಾಡ್ಕೋಬೋದು ನೀವು. ಯಾವುದೇ ಥರ ಕಾಳು ನೆನೆಸಿಡೋ ಅಂಥ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮಗೆ
ಬಟ್ ಅಲ್ಲೂ ಒಲೆನಲ್ಲಿ ಇನ್ನೂ ಒಂದು ಒಬ್ಬೆ ಬೇಯ್ತಿದೆ, ಎತ್ಕೊಂಬಂದ್ಬಿಡ್ತೀನಿ. ಅಷ್ಟರೊಳಗಡೆ ಇವ್ರು ರಿವ್ಯೂ ಕೊಡ್ತಾರೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. Thank you for watching. Lots of love. Bye bye.